ಹುಬ್ಬಳ್ಳಿಯ ಅಯೋಧ್ಯೆ ನಗರದ ಕುಶಲಕರ್ಮಿ ಗುಂಪು ವಸತಿ ಯೋಜನೆಯಡಿ ನೂರ ಎಂಬತ್ತು ದಲಿತ ಮಹಿಳೆಯರಿಗೆ ವಸತಿ ನಿರ್ಮಿಸಿಕೊಳ್ಳಲು ಮಂಜೂರಾದ ಜಾಗವನ್ನು ಶಾಸಕ ಅರವಿಂದ್ ಬೆಲ್ಲದ್ ರದ್ದು ಮಾಡಿ ದಲಿತ ವಿರೋಧ ನೀತಿ ಅನುಸರಿಸುತ್ತಿದ್ದಾರೆ ಎಂದು ಗಿರಿಜನ ವಿವಿಧೋದ್ದೇಶಗಳ ಸಹಕಾರಿ ಸಂಘದ ಅಧ್ಯಕ್ಷ ಯಲ್ಲಪ್ಪ ಹಳಪೇಟ್ ಆರೋಪಿಸಿದ್ರು. ಶುಕ್ರವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನೂರ ಎಂಬತ್ತು ದಲಿತ ಕೈಗಾರಿಕಾ ಕುಟುಂಬಗಳಿಗೆ ಸರ್ಕಾರದ ಯೋಜನೆಯಲ್ಲಿ ಜಿಲ್ಲಾಧಿಕಾರಿಗಳು ಫಲಾನುಭವಿಗಳನ್ನು ಆಯ್ಕೆ ಮಾಡಿ ಕುಶಲಕರ್ಮಿ ಗುಂಪು ವಸತಿ ಯೋಜನೆಯಡಿ ವಸತಿ ಕಟ್ಟಡಕ್ಕೆ ಅಯೋಧ್ಯೆ ಗ್ರಾಮದಲ್ಲಿ ಎಂಟು ಎಕರೆ ಇಪ್ಪತ್ಮೂರು ಗುಂಟೆ ಸರ್ಕಾರಿ ಪಡಾ ಜಮೀನು ಮಂಜೂರು ಮಾಡಿತ್ತು. ಆದರೆ ಅದನ್ನು ತೆಗೆದು ನೂರ ಎಂಬತ್ತು ಕುಟುಂಬಗಳನ್ನು ಬೀದಿಗೆ ತಳ್ಳಿ ಅವಮಾನ ಮತ್ತು ಅಪಮಾನ ಮಾಡಿದ್ದಾರೆ. ನಮಗೆ ಆದ ಅನ್ಯಾಯ ಕುರಿತು ಸರ್ಕಾರ ಎಸ್ಸಿ ಎಸ್ಟಿ ಆಯೋಗದ ಕಾರ್ಯದರ್ಶಿಗಳಿಗೆ ಬೆಲ್ಲದವರ ವಿರುದ್ಧ ಅಟ್ರಾಸಿ ಪ್ರಕರಣ ದಾಖಲಿಸಿ ಕಾನೂನು ಕ್ರಮ ಕೈಗೊಳ್ಳಲು ದೂರು ನೀಡಿದ್ದೇವೆ ಎಂದರು. ಅಧಿಕಾರ ದುರುಪಯೋಗ ಪಡಿಸಿಕೊಂಡು ಬಡವರಿಗೆ ಮಂಜೂರಾದ ಜಮೀನು ಅವರಿಗೆ ಸಿಗದಂತೆ ಮಾಡಿದ್ದಕ್ಕಾಗಿ ಶಾಸಕ ಅರವಿಂದ್ ಬೆಲ್ಲದ್ ಅವರು ರಾಜೀನಾಮೆ ಪಡೆಯಬೇಕು ಎಂದು ಆಗ್ರಹಿಸಲಾಗಿದೆ. ಒಂದು ವೇಳೆ ಅವರು ರಾಜೀನಾಮೆ ನೀಡದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ರಾಜೀನಾಮೆ ಪಡೆಯುವಂತೆ ಚಳುವಳಿ ನಡೆಸಲಾಗುವುದು ಎಂದು ಅವರು ತಿಳಿಸಿದರು.
ಅರವಿಂದ್ ಬೆಲ್ಲದಿಯವರಿಂದ ನೂರ ಎಂಬತ್ತು ಕುಟುಂಬಗಳು ಬೀದಿ ಪಾಲಾಗ್ತಾ ಇದ್ದಾವೆ. ನಮ್ಮ ದಲಿತ ಕುಟುಂಬ ಅವರು ಭಾಳ ಕಿರುಕುಳ ಕೊಟ್ಟಿದ್ದಾರೆ ಮತ್ತು ನಮ್ಮ ವಿರುದ್ಧ ಅವರು ಭಾಳ ತೊಂದರೆ ಮಾಡ್ತಾ ಇದ್ದಾರೆ. ಈಗಾಗಲೇ ನೂರ ಎಂಬತ್ತು ಕುಟುಂಬಗಳಿಗೆ ಅನ್ಯಾಯ ಆಗಿದ್ದ ಬಗ್ಗೆ ಎಸ್ ಸಿ ಎಸ್ ಟಿಯ ಒಂದು ಆಯೋಗಕ್ಕೆ ಅವ್ರ ಮೇಲೆ ಅಟ್ರಾಸಿಟಿ ಕೇಸು ಹಾಗೂ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಳಿಕ್ಕೆ ಈಗಾಗಲೇ ಕೇಸ್ ಒಂದು ಕಂಪ್ಲೇಂಟನ್ನು ದಾಖಲಾತಿ ಮಾಡಿದ್ದೇವೆ. ಅವ್ರು ಮಾಡಿದ ಅನ್ಯಾಯಗಳ ಬಗ್ಗೆ ನರೇಂದ್ರ ಮೋದಿಜಿ ಅವರಿಗೆ, ಪ್ರಧಾನಮಂತ್ರಿಗಳಿಗೆ ಹಾಗೂ ರಾಷ್ಟ್ರಪತಿಗಳಿಗೆ ಹಾಗೂ ಜೆ ಪಿ ನಡ್ಡಾ ಅವರಿಗೆ, ಅಮಿತ್ ಶಾ ಅವರಿಗೆ ಹಾಗೂ ಸಿದ್ದರಾಮಯ್ಯ ಅವರಿಗೆ ಮತ್ತು ಡಿ ಕೆ ಶಿವಕುಮಾರ್ ಅವರಿಗೆ ಮತ್ತು ರಾಜ್ಯದ ಅಧ್ಯಕ್ಷರು ವಿಜಯ ರಾಘವೇಂದ್ರ ಅವರಿಗೆ ಎಲ್ಲರಿಗೂ ದೂರುಗಳನ್ನು ಸಲ್ಲಿಸಿದ್ದೇವೆ. ಅದೇ ರೀತಿ ನಾವು ಮುಂದಿನ ವಾರದೊಳಗೆ ರಾಜ್ಯದ ಎಲ್ಲ ದಲಿತ ಸಂಘಟನೆ ಸಂಘಟನೆ ಕೂಡಿ ಪ್ರತಿಭಟನೆ ಮಾಡಿ ಅರವಿಂದ್ ಬೆಲ್ಲದವರ ರಾಜೀನಾಮೆಗೆ ಒತ್ತಾಯ ಮಾಡುವಂಥ ಕೆಲಸ ಮಾಡ್ತಾ ಇದ್ದೇವೆ. ಅದನ್ನು ಮುಂದಿನ ಒಂದು ನೀತಿ ಸಂಹಿತೆ ಬರೋದ್ರೊಳಗೆ ನಾವು ಅದರ ಬಗ್ಗೆ ಒಂದು ಕಾನೂನು ಕ್ರಮಕ್ಕೆ ಮತ್ತು ಪಕ್ಷದ ಕ್ರಮಕ್ಕೆ ಮತ್ತು ನಮಗೆ ಅನ್ಯಾಯ ಆದ ನೂರ ಎಂಬತ್ತು ಕುಟುಂಬ ಮಂಜೂರಾದಂಥ ಜಾಗ, ಫಲಾನುಭವಿ ಆಯ್ಕೆ ಆದಂಥದ್ದು ಜಾಗ, ಫಲಾನುಭವಿ ಆಯ್ಕೆ ಮಾಡಿದ್ದು ಜಾಗ ಮಂಜೂರಾಗಿದ್ದು ಹದಿಮೂರು ಕೋಟಿ ಎಸ್ ಟಿ ಪಿ ಫಂಡ್ ತೆಗೆದಿಟ್ಟಿದ್ದು, ಇದನ್ನು ನಾವು ಪಟ್ಟ ಹಂಚುವಂಥ ಟೈಮ್ನಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಸದಸ್ಯರಾಗಿ ಈ ಜಾಗನ ಕ್ಯಾನ್ಸಲ್ ಮಾಡಿಸ್ಕೊಂಡು ನಮಗೆ ನೂರ ಎಂಬತ್ತು ಮಂದಿಗೆ ಅನ್ಯಾಯ ಮಾಡಿದ್ದಾರೆ. ಇವರ ಮೇಲೆ ಕಾನೂನು ಕ್ರಮ ಆಗಲಿಕ್ಕೆ ನಾವೆಲ್ಲ ರೀತಿಯಿಂದ ಸಂಘದಿಂದ ಸಂಘಟನೆ ಮಾಡಿ ಹೋರಾಟ ಮಾಡ್ತಾ ಇದ್ದೇವೆ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಂಜು ಹೆಬ್ಬಳ್ಳಿ, ಮಾರುತಿ ಕಟ್ಟಿಮನಿ, ಸುರೇಶ್ ಕುಂದಗೋಳ್, ನಿಂಗಪ್ಪ ಗರಗ್, ರಮೇಶ್ ಹುಲ್ಕೊಪ್ಪ ಉಪಸ್ಥಿತರಿದ್ದರು. Nine live news, Hubballi.